ಹಲೋ, ಯಾರು? ಏ, ನಾನು ಕಣವ ಕಾಮಕ್ಷಿ. ಓ, ನೀನ್ ನಿಮ್ಗ ಏನವ, ಏನ್ ಸಮಾಚಾರ? ಯಾರ್ ಫೋನು ನಿಂದ? ನಿಂದ ಕೊನೆಯಲ್ಲಿ ಸೊನ್ನೆ ನಾಲ್ಕು ಬತ್ತಿತ್ತಾನೆ. ಹ್ಞೂ, ನಂದೇ ಕಣವ, ಹೊಸ ನಂಬರು ಬದಲಾಯಿಸ್ಬಿಟ್ಟ. ಹಂಗೆ ಅನ್ಕೊಂಡೆ ನಾನು, ಆ, ನಿಂದು ಲಾಸ್ಟಲ್ಲಿ ಸೊನ್ನೆ ನಾಲ್ಕಲ್ವಾ ಅಂತ. ಇದ್ಯಾವ್ದಪ್ಪ ಅಂತೀನಿ. ಆ, ಹೊಸ ನಂಬರು ಕತೆ. ಏನ್ ಮಾಡ್ತಿದ್ದಿ? ಓ, ಏನ್ ಮಾಡನೆ, ಕುಂತಿದ್ದೆ ಕಣವ. ಪಟೇಲಪ್ಪನ ಮನೆ ಕಳೆ ಕಿಳಕ್ ಹೋಗಿದ್ದೆ. ಈಗ ತಾನೇ ಬಂದು ಕೈ ಕಾಲು ಮಕ ತೊಳ್ಕೊಂಡು ಒಂಚೂರ ಹಿಟ್ಟಿತ್ತು ತಂಗ್ಲಿಟ್ಟು. ಏನ್ ಅಳ್ತು ಬೇಸಳ, ಏನ್ ಬೇಸ್ ಮಡಗಿದ್ಲು ಮೂರ್ ಮೂರ್ ಮುದ್ದೆ. ಅಲ್ಲ ಕಣೆ, ಇರೋದಿಬ್ರಿಗೆ ಎಷ್ಟು ಮುದ್ದೆ ಮಾಡ್ಬೇಕು ಅಂತ ಗೊತ್ತಾಯ್ತಿಲ್ವಾ? ಅವಳಿಗೊಂದು ಮುದ್ದೆ, ಅವಳೊಂದು ಮುದ್ದೆ ಉಣಕಿಲ್ಲ. ಒಂದ್ ಮುರುಕು ಒಂದ್ ಮುರುಕು ಅವಳು ಉಂಡ್ಲು. ಇನ್ನು ಒಂದುವರೆ ಮುದ್ದೆ ಇಟ್ಟು ಉಳ್ಕೊಂಡಿತ್ತ, ನಾನೊಂದು ಮುದ್ದೆ ಉಂಡಿದೆ. ನೆನೆ ಸಂದೆಲಿ ಚೆನ್ನಾಕರ್ ಮನೆಗೆ ಹೋಗಿದ್ನ, ಅವಳೇನೋ ಬೋಂಡ ಮಾಡಿದ್ಲು. ಬೋಂಡ ಕೊಟ್ಲು ಒಂದೊತ್ತ ಒಂದೊತ್ತು ಬೋಂಡ ತಿನ್ಬಿಟ್ಟು ಬಂದು ನೀರು ಕುಡ್ದಿದ್ನಲ್ಲ, ಇನ್ನು ಹಿಟ್ಟು ಉಣಕ್ಕಾಗಲಿಲ್ಲ ಊಟವ. ಅದಕ್ಕೆ ಒಂದೇ ಒಂದು ಮುದ್ದೆ ಇಟ್ಟು ಉಂಡ್ಬಿಟ್ಟು ಮನೆ ಕಣ್ಣ. ಈಗ ಒಂದುವರೆ ಮುದ್ದೆ ಇತ್ತಲ್ವ, ಅವಳೇನೋ ಅರ್ಧ ಮುದ್ದೆ ಇಟ್ಟುಂಡ್ಬಿಟ್ಟು ಒಂದಿಟ್ಟು ಅನ್ನಕ ಉಣ್ಕೊಂಡು ಇನ್ನೊಂದುವರೆ ಮುದ್ದೆ ಇಟ್ಟಿತ್ತು. ಈಗ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಗಿದ್ನಲ್ಲ, ಬಂದ್ಬಿಟ್ಟು ಅದೇ ಇಟ್ಟಿಕೊಂಡು ಒಂದ್ ಮೂರು ಒಂದೂವರೆ ಮುದ್ದೆ ಇಟ್ಟ, ಒಂಚೂರು ಮೊಸರು ಹಾಕೊಂಡು ಉಣ್ಕೊಂಡೆ. ಇನ್ನು ಅನ್ನಗಿನ್ನ ಉಣ್ಣಕ್ಕಾಗ್ಲಿಲ್ಲ. ಯಾಕೋ ಊಟನೇ ಸೇರಕ್ಕಿಲ್ಲ ಕಣೆ ಮಗ, ಯಾಕೋ ಊಟನೇ ಸೇರಕ್ಕಿಲ್ಲ. ಇನ್ನೇನವ, ಇನ್ನೇನು ಸಮಾಚಾರ, ಹೆಂಗಾಯ್ತು, ಏನ್ ಕತೆ, ಏನವ ಯಾವುದು? ಅದೇ ಕಣವ, ಇವ್ರದ್ದು ಗೋವಿಂದ ಕಿರಿಯರ್ತಿ ಸಮಾಚಾರ ಏನಾಯ್ತು? ಏನು ಹೇಳೋಣ ಸುಮ್ಕಿರವ, ಬೇಜಾರು ಕಣವ. ಮಕ್ಳು ನೋಡ್ರೆ ಅಯ್ಯೋ ಅನಿಸ್ತದ ನನಗೆ. ಥು, ಕಾ ಈ ಮೀನಾಕ್ಷಿ ಹಂಗೆ ಅವಳು ಹಂಗೆ ಕಲ್ತ್ಕೊಬಿಟ್ಲಲ್ಲ, ತೊಡಗಲ್ಲಿ ಯಾಕೆ ಚೆನ್ನಾಗಿದ್ಲು. ಅಯ್ಯೋ ಹುಸಿ ಬೇಜಾರಾಯ್ತಿಲ್ಲ ಕಣವ ನನಗಂತೂ. ಮುಂಡೆ ತಾವು ಇರೋದು ದೊಡ್ಡದಲ್ಲ, ಮಕ್ಕಳು ಸಾಕೋದು ದೊಡ್ಡ ದೊಡ್ಡವು. ನಿನ್ನ ಮಗಳ ಜೀವನ ನೀನೇ ಹಾಳು ಮಾಡಿದೆ. ಹಂಗೆ ಅವ್ರು ಅವನುವೆ ಅವ್ಳ ಜೀವನ ಅವಳ ಕೈಯಾರ ಅವಳೇ ಹಾಳು ಮಾಡ್ತಾವಳೆ. ನೋಡ್ಕೊಳ್ಳಿ ಸುಮ್ಕಿರೋ ನಿನ್ನ ಮಗಳ ಪರಿಸ್ಥಿತಿನೇ ಅವಳಿಗೂ ಬರೋದಕ್ಕಂತೆ. ಅವ್ಳು ತೊಡಗದ್ ಬಂದ್ ಮುಣ್ಣಾಕ. ಅಯ್ಯೋ ಅಲ್ಲ ಕಣೆ ಮಗ, ನೀನು ತಿರ್ಗಾ ನೀನು ಮೀನಾಕ್ಷಿ ಬೈತಿಯಲ್ಲ, ಮೀನಾಕ್ಷಿಗೆ ಏನು ತಂದು ಕೊಟ್ಟಿದ್ದಣ್ಣೆ? ಇವಳ್ಗಾರೆ ನೂರೈವತ್ತು ಗ್ರಾಮ್ ಚಿನ್ನ ಮಾಡ್ತಾವನೆ. ಆ ಒಂದು ಮನೆ ಇಪ್ಪತ್ತು ಲಕ್ಷ ಮನೆ ಬರ್ದವನೆ. ಆ ಇನ್ನೂ ನಾನು ಹೇಳಕ್ ಕೇಳು, ಇವ್ ನನ್ನ ಮಗಳಿಗೆ ಬರೀ ಒಂದು ಮೂಗ್ ಬರ್ ತಂದು ಕೊಟ್ಟಿದ್ರು ನನ್ನ ಮಗಳು ಸಂತೋಷ ಪಟ್ಟವಳು. ಗಂಡ ಅನ್ಕೊಂಡು ತಂದ್ಕೊಡ ತಂದ್ಕೊಟ್ಟಿದ್ರೆ. ಯಾವಾಗ್ಲೂ ಹಳೆ ಮನೆ ಮನಿಕ ಮನಿಕ ಕಾಲ ಕಳಿತಿದ್ದವನು ಇವನು. ಆಮೇಲೆ ಹೆಂಗೋ ಹಿಂಗೆ ಯಾವಾರ ಕಲ್ತ್ಕೊಂಡ ಈಗ ಎಲ್ಲಾರು ಮಾಡಿದ್ನಲ್ಲ, ಅವಳಿಗೇನು ಕಮ್ಮಿ ಮಾಡಿದೆ? ಆ ಈಗ ನೋಡ್ಕೊಂಡು ಇರಕ್ಕಾಯ್ತಿಲ್ವ ಗುರ್ಸಟಿ? ಅವಳಿಗೆ ಏನೇ ಕಮ್ಮಿ ಮಾಡಿದೆ? ನನ್ನ ಮಗಳಿಗೆ ಏನು ಮಾಡಿಲ್ಲ ಕಣೆ ಮಗ. ನೀನು ಎಷ್ಟಾರೆ ಬೈಬೇಕಾದ್ರೆ ನಾನು ಅದನ್ನ ಒಪ್ಪಕ್ಕಿಲ್ಲ ಮಗ, ನೀನು ಮಾತ್ರ ನಾನು ಒಪ್ಪಕ್ಕಿಲ್ಲ. ನನ್ನ ಮಗಳ ಮಗೆ ಈಗ ನಾನು ಹೇಳೋದು, ಅವ್ರಿಗೆ ಮಾಡದ ಅವ್ ಕಿರಿಯರ್ತಿಗೆ ಮಾಡ್ದಲ್ವ, ಆ ಪಟ್ಟಿಯ ಚಿನ್ನ ಒಡವೆ ಮಾಡಿಸ್ಕೊಟ್ಟ, ಮನೆಗಿನ ತೆಗೆದುಕೊಟ್ಟ, ಇಷ್ಟೆಲ್ಲಾನು ಮಾಡ್ದ ಅಲ್ವಾ? ಅದ್ರಲ್ಲಿ ಅರ್ಧ ಮಾಡಿದ್ರೆ ನನ್ನ ಮಗಳು ಬತ್ತಿತ್ತಿಲ್ಲ ಕಣೆ. ಏ ಇವಳನ್ನ ಭಾಳ ಇಟ್ಟರ್ಸ್ ಬಟ್ಟರ್ಸ್ಬಿಟ್ರು ಸುಮ್ಕಿರ್ ಕಾಮಾಕ್ಷಿ, ನಿಂಗೆ ಗೊತ್ತಾಗಕ್ಕಿಲ್ಲ ನಿನ್ಗೆ. ಭಾಳ ಹೊಟ್ಟೆ ಉರ್ಸಿದ್ರು ಕಣೆ. ಇಲ್ಲಾರು ಗೊತ್ತಿದ್ರು ಹೇಳ್ತೀಯಲ್ಲ ನೀನು ನನ್ನ ಮಗಳು. ಇಲ್ಲ ಕಣ್ ಸುಮ್ಕಿರು, ಭಾಳ ಹೊಟ್ಟೆ ಉರ್ಸ್ಬಿಟ್ರು ಕಣ, ಅದಕ್ಕೆ ಬಂದಿದ್ದು. ಅವಳಿಗೇನು ಕಮ್ಮಿ ಆಗಿತ್ತು ಅನ್ಕೊ ಓದ್ಲು ಅವಳು. ಆ ಏನು ಕಮ್ಮಿ ಆಗಿತ್ತು ಗುರ್ಸಟ್ಟಿಗೆ? ಇರಕ್ಕಾಯ್ತಿತ್ತಿಲ್ವಾ? ಅಯ್ಯೋ ನನಗೆ ಹೊಟ್ಟೆ ಉರಿತದೆ. ಈಗ ನನ್ನ ಐಕ್ಳುಗಳು ಈಗ ಹೆಂಗೋ ಅಮ್ಮ ಅನ್ಕೊಂಡು ಸುಮಾರಾಗಿದ್ಲು, ಈಗ ಒಯ್ದು ಬಿಟ್ಟು ಟೊಂಟೋಗಿದ್ದಾಳಂತಲ್ಲ ನಿಜವಾ? ಹ್ಞೂ ಹ್ಞೂ ಬಿಟ್ಟು ಟೊಂಟೋಗಳೆ ಬಿಟ್ಟು ಟೊಂಟೋಗಳೆ. ಸರಿ ಕಣ ಹಾಕು ಅನ್ನೆ ಕಾರ್ ಬಾಯಲ್ಲಿ ಮುಣ್ಣಾಕ. ಐಕ್ಳುಗಳು ನೋಡಿದ್ರು ಹೊಟ್ಟೆ ಉರಿತದೆ. ಇಲ್ಲೇ ಅಂಗಡಿ ಗಿಡ ಹೋಯ್ತಾವಲ್ಲ ಮನೆ ಮುಂದಳ್ಳೆಯ, ಅವೇನು ಮಾತಾಡೋಕಿಲ್ಲ ಕಣವ, ಮಾತಾಡ್ಸುರುವೆ. ನಾನುವೇ ತಿಂಡಿ ಗಿಂಡಿ ಕೊಡೋದ ಏನಾರು ಕೊಡೋದ ನನ್ನ ತಂಗಿ ಮಕ್ಕಳು ಅಂತ ನನಗೂ ಆಸೆ ಇರಕ್ಕಿಲ್ವಾ? ಏನಾರು ಕೊಡೋದ ಅನ್ಕೊಂಡು ಕೊಡಕ್ಕೆ ಹೋದ್ರುವೆ ಇಸ್ಕೊಳಕಿಲ್ಲ. ಬೇಡ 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 ಅಂತೇವೆ. ಇನ್ನೇನು ಮಾಡೋಣ ನಾನು? ಇನ್ನೇನವ ಮಾಡೋಣ ಹೇಳಿ ನೀನೇ.
ಆಮೇಲಿಂದ ಮಾತಾಡಕ್ ಮಾತಾಡ್ಸಕ್ ಹೋದ್ರೆ ಒಂದು ನಿಂತ್ಕೊಳಕ್ಕೆ ದೊಡ್ಡ ದೊಡ್ಡ ಓಡೋಯ್ತವೆ. ಅಯ್ಯೋ ನನಗೆ ಹೊಟ್ಟೆ ಉರ್ದ್ಬಿಡ್ತು ಪಾಪ ಮಕ್ಕಳುಗಳ ಪರಿಸ್ಥಿತಿ. ಒಂದೇ ನೀರು ಹಾಕೊಂಡಿರೋದೇನೋ ಅದೇನು ಹೊರಗಡೆಗೆ ಬರೋಕಿಲ್ಲ, ಮನೆ ಒಳಗೆ ಇರ್ತದೆ. ಜಾಸ್ತಿ ಇಸ್ಕಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಷ್ಟೇ ಮನೆಗೆ ಹೋಗೋದು. ಕಿರಿದು ಅಂಗಡಿಗೂ ಮನೆಗೂ ಅಂಗಡಿಗೂ ಮನೆಗೂ ಏನು ಹೊಸಿ ಸುತ್ತಕ್ಕಿಲ್ಲ ಕಣವ ಪಾಪ. ಅಯ್ಯೋ ಹೋಗು, ಆ ಮೀನಾಕ್ಷಿಗೆ ಕರುಣೆ ಏನದೇ ಇಲ್ಲ ಕಣ, ಮಾಡ್ದ್ರೆ ಸಿಕ್ಕಿಲ್ಲ ಕಣವ. ಮಕ್ಕಳು ಸಾಕೊಂಡಿರೋಳವ ಇವಳು, ಮಕ್ಕಳು ಸಾಕೊಂಡಿರೋಳು, ಮಕ್ಕಳು ಮಕ ನೋಡ್ಕೊಂಡಿರೋಳು ಇವಳು. ಹಾ ಅವಳಿಗೆ ಒಂದೇ ಕಾರ್ ಮುಂಡೆಗೆ ಅವಳಿಗೆ ನನಗೆ ಏನು ಮಾಡೋಣ ಅನ್ಸ್ತದೆ ನನಗೆ, ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ. ಏನು ಮುನ್ಸತ್ವ ಬೇಡವ ಅವಳಿಗೆ ಮುನ್ಸತ್ವ? ಆ ಮಕ್ಕಳನ್ನ ಹೆಂಗ ಬಿಟ್ಟು ಹೋಗಿ ಮನ್ಸ್ಬತ್ತು. ಅಯ್ಯಪ್ಪ ಭಗವಂತ ಅದೇನೋ ಕಾಣಕನ ಮತ್ತಾಗೆ. ಥೂ ಪಟ್ಟುರ್ದಿ ಬೆಂಕಿ ಆಯ್ತದೆ ಕಣವ ನಿಜಕ್ಕೂ ನನಗೆ ಅಷ್ಟೊಂದು ಬೇಜಾರಾಯ್ತದೆ. ಥೂ ಏನು ಮಾಡಾನೆ ಬಿಡು, ಎಷ್ಟು ಮಾತಾಡ್ರು ಅಷ್ಟೇ. ನೀನೇನು ಏನೇ ಮಾಡ ನಾಳ್ತಾನೆ ಏನು ಮಾಡವ ಏನು ಮಾಡವ ಹೇಳು. ಅವನ್ನ ಮಾತಾಡ್ಸ್ಕೊಂಡು ತಿರ್ಗಾ ಹೋಗಿ ಸೇರ್ಕೋಬೇಕು ಅಂತ ಹೊಸಿ ಪ್ರಯತ್ನ ಮಾಡಲಿಲ್ಲ. ಏನು ಮಾಡಿಯೇ? ಹಾಂ ಈ ಪ್ರಯತ್ನ ಮಾಡಬೇಕು. ಇನ್ನೊಬ್ರು ಮದುವೆ ಆಗಿ ಒಂದು ಮಗಿನ ಎತ್ಕೊಬಿಟ್ಟು ಹೋಗ್ಬೇಡ್ದೆ ಯಾವ ಮಕ ಹೊತ್ಕೊ ಹೋದಳು ಮಾಡ್ಬಂಗ್ವ ಅವ ಇದನ್ನು ಬಂದಿದ್ದದಂತಲ್ಲ. ಅಜ್ಜಿ ಅಣ್ಣ ಮುಚ್ಕೊಂಡು ಬಾಯ. ಏ ನೇಗ್ರು ಹೊಟ್ಟೆ ಸಿಡಿಯ ಓಸಿ ಉಣ್ಣಕ್ಕಿಲ್ಲ ಕಣೆ ಮಗ. ಒಂದ್ ಪಾವಕ್ಕೆ ಒಂದೇ ಉಣ್ಕತ್ತದೆ, ಅದ್ರ ಬಾಯಿ ಮುನ್ನಾಕ ಅವ ಸುಮ್ಕಿರ ಅದಕ್ಕಂಗಂದಿ ಮಗಿಗೆ ಹಂಗಲ್ಲ ಕಣ್ ಮಗ. ಏನು ದಿಸಕ್ಕೆ ಸೊಸೈಟಿಲಿ ಅಕ್ಕಿ ಬೇರೆ ಕಮ್ಮಿ ಕೊಡ್ತಾವ್ರೆ ಕಣೆ, ಅಕ್ಕಿನೇ ಸಾಕಾಯ್ತಲ್ಲ. ಸಾಕಾಯ್ತಿವಲ್ಲ ಮೊದ್ಲಿಗೆ ನಾವಿಬ್ರು ಇದ್ರುವೆ ನಾನು ಯಾತ ಹೋಗಿ ಕೆಲ್ಸಕತ್ತಿದ್ದಿಲ್ಲ, ಸೊಸೈಟಿಲಿ ಕೊಡವನೇ ಸಾಕಾಗೋ ಇಟ್ಟದ ಮೇಲೆ ಒಂದೊಂದು ಪಾವಕ್ಕಿ ಹಾಕೊಂಡು ಯಾಕೋ ಕಾಲ ಕಳಿತಿದ್ವ. ಈ ಹಾಳ್ಗರಿದು ಬಂದ ಮೇಲೆ ಏನು ಅನ್ನೋದು ಹೊತ್ಕೊಂಡು ನನ್ನ ಪಾವಕ್ಕಿ ಅನ್ನ ಉಣ್ಕತ್ತದ ಕಲೆ. ಹಂಗು ನಾನೇ ದಿವಸ ಅಯ್ಯೋ ಒಂದೊತ್ತು ಊಟನ ಉಳ್ಕೊಳ್ಳೆ ಅಂದ್ಬಿಟ್ಟು ಚೆನ್ನಾಗಿ ಮನೆ ಕರ್ಕೊಂಡು ಹೋದ್ನ. ಅವಳನ್ನ ಬೋಂಡವ ಬೇಯ್ಸಕ್ಕೆ ಬಿಡೋ ಬಿಡಕ್ಕಿಲ್ಲ ನನ್ನ ಮಗ. ಆ ಏನು ಒಸಿ ಬೋಂಡಲ್ಲ ಮಾಡ್ದಂಗೆ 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 ಅವಳು ಬೇಯಿಸಿ ಬೇಯಿಸಿ ತೂತ್ ಬೇಸಂಗೆ ಆಗ್ತಾವಳೆ. ಇವನು ತಕೊಂಡು ಗಪ್ಪ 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 ತಿಂತಾನೆ. ಓದ್ತಾವ್ ಬಂತಾವ ಹಂಗೆ ಆಡಿದ್ರೆ ಬರ್ಗೆಟ್ಟಂಗೆ ಅವ್ನು ಇನ್ನೊಂದ್ಸತಿ ಕರ್ದಾರ್ನೆ ಮಗ ಯಾಕರೆ ಹೇಳಿ ನೀನೇ. ಹಂಗೆ ಒಸಿ ತಲೆ ತಿನ್ನಕ್ಕಿಲ್ಲ. ಅವಳು ಬಟ್ಟೆ ಬರೆ ಒಗೆ ಒಲೆಕೆ ಅನ್ಬಿಟ್ಟು ಮಿಸಿನ ಮೇಲೆ ಕೂತ್ಕೊಬಿಟ್ರೆ ಆ ಪುಣ್ಯಸ್ಥಿತಿ ಎದ್ದಿ ಅನ್ನಾಗಿನ ಕೊಡೋದ ಮಗಿಗೆ ಅನ್ನಕ್ಕಿಲ್ಲ. ಈ ನನ್ನ ಮಗ ನನ್ನ ಬಿಡಕ್ಕಿಲ್ಲ. ಅನ್ನ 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 ಅನ್ಕೊಂಡು ಎಷ್ಟೊತ್ತಿನಲ್ಲೂ ಜೀವ ತೆಗಿತಾನೆ, ಏನು ಮಾಡ್ಕೊಡಲ್ಲ. ಒಂದು ವಡೆ ಮಾಡಿದ್ರು ನುಣ್ಗೆ ಬೇಯಿಸ್ತಾ ಬೇಯಿಸ್ತಾ ನುಣ್ಗೆ ತಿಂತದೆ. ಎಲ್ಲ ಹೊಟ್ಟೆಗೆ ದೈ ಹಿಡ್ಕೊಬಿಟ್ಟಿರ್ಬೇಕಣ್ಣ, ಕೆಲವು ಗಾಳಿ ನುಗ್ಬಿಟ್ಟಿರ್ಬೇಕು. ಏನು ಓಸಿ ತಿಂದದ್ನೇ ಒಸಿ ಹೊಟ್ಟೆ ಉಸದ್ನೇ. ಅಯ್ಯೋ ಹಾಳ್ಗರಿ ಬಾಯಲ್ಲಿ ಮುನ್ನಾಕ ಕನ ಹಾಕ ತೆಗಿದ್ರು ಬಾಯಲ್ಲಿ. ಅಯ್ಯೋ ಆ ತೊಡ್ಗ ನನ್ನ ಮಗ ಏನೋ ಅನ್ನ ಇಕ್ಕಕ್ಕಾಗ್ದಾನೆ ತಂದ್ಬಿಟ್ಟು ಹೋದ್ನೇನಕನ ಹೋಗು. ಫೋನ್ ಗಿನ್ ಮಾಡಿಲ್ಲ ಅದಕ್ಕೆ ಇಲ್ಲ ಮಾಡಿಲ್ಲ. ಯಾವ ಮಕ್ಕ ಹೊತ್ಕೊಂಡ ನನ್ನ ಮಗ ಅವತ್ತು ಮಗಿನ್ ತಂದ್ಬಿಟ್ಟು ನನ್ನ ಮಗ ಎಲ್ಲಿ ಹೋಗೋಣ ಯಾತಕ್ ಹೋಗೋಣ ಅಂತ ಗೊತ್ತಿಲ್ಲ. ಅವತ್ತೇನೋ ಫೋನ್ ಮಾಡಿದ್ನಲ್ಲ ಅದೇ ನಂಬರ್ಗೆ ತಿರ್ಗಾ ಮಾಡಿದ್ರು ಸ್ವಿಚ್ ಅಪ್ ಬರ್ತದೆ. ಈ ಮಗಿನ್ ತಂದ್ಬಿಟ್ಟು ಎಲ್ಲಿ ಹೋಗಿದ್ದಾನ ತೊಡ್ದೋಗಿದ್ದಾನ ಕಾಣೆ ಕಣವ. ಅಯ್ಯೋ ಸುಮ್ಮನಿರ್ನೆತ್ತಕ್ಕೆ ಈ ತೊಡಗಲ್ ಮುಂಡೆ ಮಾಡ್ಕೊಂಡಿದ್ ಕೆಲಸ ಸುಮ್ಮನೆ ಐಕ್ಳು ಮಕ ನೋಡ್ಕೊಂಡು ಇದ್ಬಿಟ್ಟಿದ್ರೆ ಆಗೋದು. ಅಯ್ಯೋ ನನ್ ಬಡ್ಕಂಡೆ ಕಣವ, ಬೇಡ ಕಣೆ ಬೇಡ ಕಣೆ ಅಂತ. ಕುತ್ಕೋ ಕುತ್ಕೋ, ಅವಳ ಜೀವನ ಅವಳ ಸಂಸಾರ ಹಾಳಾಗಕ್ಕೆ ಮುಖ್ಯ ಕಾರಣ ನೀನೇ. ನೀನು ಒಬ್ಳು ಸರಿಯಾಗಿದ್ದಿದ್ರೆ ಅವಳ ಸಂಸಾರ ನೆಟ್ಕಿರೋದು, ನೀನಿಂದನೇ ಹಾಳಾಗಿದ್ದು. ಸುಮ್ಮನೆ ಯಾಕೆ ಇಲ್ದೋದ್ ಮಾತಾಡಿ ಇಲ್ದೋದ್ ಬಗ್ಲೆ ಬಿಟ್ಟಿಯೇ, ಸುಮ್ಮ ಬಾಯಿ ಮುಚ್ಚಿ ಕುತ್ಕವ. ನಾನು ಏನಾದ್ರು ಹೇಳಕ್ ಹೋದ್ರೆ ಹಿಂಗೆ ಹೇಳ್ತೀಯ, ಹೋಗು. ಇನ್ನೇನವ ಮಕ್ಕಳು ನೋಡ್ರು ಹೊಟ್ಟೆ ನಿನ್ಗೆ. ಅಯ್ಯಪ್ಪ ನನಗಂತೂ ಕೊಳ್ಳ ಬಕ್ಕಳಂಗಾಯ್ತು, ನಾವೇ ಎದುರುಗಡೆ ಇವಿ. ಅಯ್ಯೋ ಹಂಗು ನೀನು ಅಡಿಮೈ ಒಸಿ ಬೈತಿತ್ತಿಲ್ಲ. ನಿನ್ ತಂಗಿ ಮಾಡಿದ ಕೆಲಸಕ್ಕೆ ಇವತ್ತು ಮಕ್ಕಳು ಅತಂತ್ರ ಆದ್ವಲ್ಲ. ನಿನ್ ತಂಗಿ ಐಕ್ಳು ಎಷ್ಟು ಹತ್ಕೊಂಡು ಸಾಪಾಕವಾದ ತರ್ತಾನೆ ಇದ್ದದ. ನಿಜಕ್ಕೂ ನಿನ್ ತಂಗಿ ಅನ್ಬೋಸ ಅನ್ಬೋಸ್ತಾಳೆ ಅನ್ಕೊಂಡು ಏನು ರಾತ್ರಿ ಒಸಿ ಎಲ್ಲ ಕಣ ಕುಡ್ಕೊಂಡು ಯಾವತ್ತು ಇಲ್ದೋದನ್ನ ಕುಡ್ಕೊಂಬಂದು ಬೋಯ್ತಾ ಕುಂತಿದ್ದ. ಹಿಂಗೆ ಒಯ್ಕ್ಳು ಅತಂತ್ರ ಮಾಡ್ಬಿಟ್ಲಲ್ಲ ನಿನ್ ತಂಗಿ. ನಾನು ನೋಡಿದ್ರೆ ಹೊಟ್ಟೆ ಉರಿತದೆ ಅನ್ಕೊಂಡು ಬೇಜಾರು ಮಾಡ್ಕೊಂಡು ಕುಡ್ಕೊಂಡು ಬಂದಿದ್ರು ಯಾವತ್ತಿಲ್ದ ಹೋದರು ಗೊತ್ತಾ. ಹಂಗೆ ನನಗೆ ಒಂದ್ರ ತಪ್ಪ ಒಂದು ಕಿರ್ಕುಳ ಈ ತೊಡಗಲಿಗೆ ನಾನು ಓದಕ್ಕೆ ಅಂತ ಕರ್ಕ ಬಂದ್ಬಿಟ್ಟು ಮನೇಲಿ ಇರ್ಸ್ಕೊಂಡೆ, ಪ್ರೀತಿಸ್ಕೊಂಡು ಆ ಗೋವಿಂದ ನಿನ್ಬಿಟ್ಟು ಓಡೋದ್ಲು. ಓದೋ ತಕ್ಕನಾಗಿ ಇವತ್ತು ಏನೋ ಗೌರವಯುತವಾಗಿ ನಮಗೆ ಗೌರವ ಕೊಟ್ಲ ಕೊಟ್ಲ ಹೇಳು. ಎಲ್ಲವ ಕರ್ಕ ಬಂದು ತಂಗೆ ಇರ್ಸ್ಕೊಂಡಿದ್ಲು ಇರ್ಸ್ಕೊಂಡಿದ್ಲು ಅವ್ನ ಜೊತೆ ಮಾಡಿ ಕಳ್ಸಿದ್ಲು ಅಂತ ದೂರ ಓಡಿಸ್ಕೊಳ್ಳೋ ತಪ್ಪನಿಲ್ಲ ನನ್ನ ಗಂಡನಿಗೆ. ಇವ ನನ್ನ ಗಂಡನ ಕೈಲಿ ಇವತ್ತಿಗೂ ನಾನು ನೋವು ತಿನ್ನೋ ತಪ್ಪನಿಲ್ಲ ನನಗೆ. ನನಗೆ ಎಷ್ಟು ಪಾಪ ತಕ್ಕ ಎಷ್ಟು ಬೇಜಾರಾಕಿಲ್ವವ ಹೇಳ್ತೀಯಲ್ಲ ನೀವು. ನೀವು ಅವನು ಮಗಳು ಮಾಡ್ಕೊಂಡಿದ್ದ ಕೆಲಸಕ್ಕೆ ಇವತ್ತು ನನಗೆ ನೆಮ್ಮದಿಲ್ದಂಗೆ ಆಗದೆ ಗೊತ್ತಾ? ಎಷ್ಟು ಬೈತಾರೆ ಗೊತ್ತಾ ಇವ್ರು ಕುಡ್ಕ ಬಂದು ಕುಡ್ಕ ಬಂದು. ಥೂ, ನನಗೆ ನೆಮ್ಮದಿಲ್ಲ ಕಣ್ ಹೋಗು. ನಾನು ಏನು ಮಾಡೋಣವ, ನಾನು ಏನು ಮಾಡಣೆ ಏನು ಮಾಡೋಣ ಹೇಳು ನೀನು. ಆಳ ತೊಡಗಲಿಗೆ ಅದು ಏನಿತ್ತು ಹಣೆ ಬರ್ದಲ್ಲಿ? ಅಯ್ಯೋ ಬಿಡು, ಅವಳ ಹಣೆ ಬರಿದ್ದಂಗೆ ಆಯ್ತು ಬಿಡ್ನೆ ತಗೆ. ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಕಿರು, ಅವಳಿದ್ದಂಗೆ ಆಯ್ತು. ಹೋಗಾರು ನೋಡ್ಕೊ ಬರ್ತೀರ ಐಕೊಳ್ಳ ಐಕ್ಳು ನೋಡಕ್ ಹೋದಿ ಇದೇನೋ ಹಿಂಗಂತ ಇದೀಯ ನೀನು? ಹ್ಞೂ ಮಗ, ಹೋಗ್ಬಿಟ್ಟು ನೋಡ್ಕೊಂಡಾರು ಬರೋದ ಅಂತ. ಹೋಗು ಹೋಗು, ನಿಂಗಮ್ಮ ಬರ್ಲು ಬರ್ಲಿಡ್ದ ಕೂತಿರ್ತಾಳೆ, ಬಡ್ದು ಕಳಿಸ್ತಾಳೆ ಅವಳೆ ಪಾಪ್ತಾಳೆ ಅವಳೆ ಹೋಗಿಗ್ಬಿಟ್ಟಿಯೇ. ಅಯ್ಯೋ ಅಯ್ಯೋ, ಓದುತ್ತಾನೇನೆ ಓದುತ್ತಾನೇನು ಸುಮ್ ಕೂತ್ಕೊ, ನಿಂಗೆ ಗೊತ್ತಿಲ್ಲ. ಹೋಗಿ ನೋಡ್ಕೊ ಬರ್ತೀನಿ. ಯಾಕೆ ಬರ್ಬೇಡ ಅನ್ನಕ್ಕಾಗದ ಮನೆ ಮಕ್ಳಿಗೆ ಹೋದ್ರೆ ತೊಳ್ಬಿಟ್ಟಾರ. ಅದೇನಾದದ್ ನಾನು ನೋಡ್ತೀನಿ ಕಣೆ. ಐಕ್ಳು ನೋಡಿದ್ರೆ ಹೊಟ್ಟೋದಿತ್ತದೆ ಮಗ. ಈ ಸಮಯದಲ್ಲಿ ನಾನು ಹೇಳೋದು ಕೇಳಿದ್ ಬೇಕಾದ್ರೆ ಈ ವೈದ್ಯನ ನಾನು ಇಲ್ಲೇ ಇರ್ಸ್ಕೊತೀನಿ ಮಗ. ಅನ್ನ ಮಾಡಿ ಇಕ್ಕೊಂಡು ಇಕ್ಕೊಂಡು ನಾನು ಇವನ್ನ ನೋಡ್ಕೊತೀನಿ. ನಾನು ಇಲ್ಲೇ ಗೌರ್ಮೆಂಟ್ ಸ್ಕೂಲ್ ಸೇರ್ಸಿದ್ರೆ ಅಲ್ಲೇ ಮಧ್ಯಾಹ್ನ ಊಟ ಕೊಡ್ತಾರೆ ಮಗ. ಸರಿಯಾ, ಒಂದೊತ್ತು ಮಾಡಿಕ್ತೀನಿ. ಇವಳ ಮಗಿನ ಇವನ್ನ ಇಲ್ಲೇ ಇರ್ಸ್ಕೊತೀನಿ ಬೇಕಾರೆ. ಇನ್ನು ಇವನು ಕರ್ಕೊಂಡು ಕಳಿಸ್ತೀನಿ ಅಂದ್ರೆ ಹೊಡಿತಾಳಪ್ಪ ನಿಂಗಮ್ಮ ಬರಲಿ. ಬೇಕಾದ್ರೆ ಮೀನಾಕ್ಷಿ ಅಕಸ್ಮಾತ್ ಏನಾರು ಏನಾರು ಒಪ್ಕೊಂಡ್ರೆ ಬೇಕಾದ್ರೆ ಅವ್ನು ಎತ್ತಿ ಅಂತ ಒಪ್ತಾರೆ ಸಿಕ್ಕಿಲ್ಲ. ಆ ಮಕ್ಕಳು ತಾಯಾರೇ ಆಗಿ ಬೇಕಾದ್ರೆ ಇವಳು ಹೋಗಿ ಇತ್ಕೊಳ್ಳಿ ನೋಡದೆ ಅಂದ್ಬಿಟ್ಟು ಒಂದು ಮಾತ ಕೇಳ್ಕೊ ಬರೋದ ಅಂತ ಅನ್ಕೊಂಡಿವ್ ನಿಮಗ. ಈ ಮೀನಾಕ್ಷಿಗೆ ನಾನು ಹೇಳಿದ, ಹೇಳಿದ್ರೆ ಏನಂತ ಉಗ್ದಾಳೋ ಅಂತ ನನಗೆ ಬೇರೆ ಯೋಚನೆ ಆಗ್ಬಿಟ್ಟದೆ. ಏನನ ಹೆಂಗ್ ಮಾಡನೆ ಮಾಡೋ ಕೆಲಸ ಇಲ್ಲ ನಿನಗೆ, ಸುಮ್ ಬಾಯ ಮುಚ್ಕೊಂಡು ಇರೋದ್ ಕಲಿ ನೀನು. ಎಂತೆ ಓದಿಯೇ ಅವ ಅಮ್ಮನಿಗೆ ಕ್ವಾಪತ್ ಕುಂತದೆ ಬುಟ್ಟಾಳವ ನಿನ್ನ. ಒಳ್ಳೆ ದೊಡ್ಡ ಕೆಲಸ ಮಾಡ್ಕೊಬಿಟ್ಟೆ ಆಮೇಲೆ ಸುಮ್ ಕುತ್ಕೋ. ಏನಾದ್ರು ನೋಡ ಸುಮ್ಕಿರ್ನೆ ಹೊಡೆದ್ ಬಿಟ್ಟಾರ್ನೆ ವಾಡ್ದೆ ಕಳಿಸ್ಲಿ ಬಿಟ್ಟೆ. ಹೋಯ್ತೀನಿ ಕಣೆ ನಾನು, ಐಕಳು ನೋಡ್ರಿ ಹೊಟ್ಟೋಯ್ತದೆ, ಹೋಯ್ತೀನಿ. ಆಣಕನವ ಏನಾರು ಮಾಡ್ಕೋ. ಸರಿ ಬಿಡು, ಮಾಡ್ತೀನಿ. ಬತ್ತಾವ್ರವ್ರು ಬೈತಾರ ಏನು. ಹಾ ಸರಿ ಮಡ್ಗವ ಆಯ್ತು. ಅಜ್ಜಿ ಅಜ್ಜಿ ಅನ್ನವ ಹೋಗ ಅಡಗು ಅಡಗಪ್ಪ. ಈ ಗುಂಡಿದ್ದಿ ಹಂಗ ಉಂಡ್ಬರ್ಕಲ್ಲ ಜಾಸ್ತಿ. ಹೋಗು ಹೋಗು, ಬೀದಿಲಿ ಆಟ ಆಡೋಗು. ಅಜ್ಜಿ ಅಜ್ಜಿ ಅನ್ನ ಅನ್ನ ಕೊಡು ಹೊಟ್ಟೆ ಹಸಿತದೆ. ಸೊಸೈಟಿಲಿ ಬೇರೆ ಅಲ್ಕೆ ಅಕ್ಕಿ ಕೊಡ್ತಾರೆ. ಇದ್ಯಾಕ್ಲ ಹಿಂಗ್ ಉಂಡಿಯೇ? ಏನ್ ಸೇರ್ಕೊಂಡಿದ್ದು ಒಟ್ಕ ನಿನ್ಗೆ? ನೀನ್ ಒಟ್ಟ ಗಾಳಿ ನುಗ್ಗಿರ್ಬೇಕಂತ ಹಾಕು. ಅವ ಏ ಅದಕ್ಕೆ ಹಂಗ್ ಬೋದಿ ನಿನ್ ಮಗಿಗೆ? ಏನ್ ಬೋದನ್ನೇ ಅಲ್ಲ ಕಣೆ, ಅನ್ನ ಅನ್ನ ಅಂತಾನಲ್ಲ ನಿಂಗೆ. ಅಯ್ಯೋ ಉಂಡ್ರೆ ಸುಮ್ಕಿರವ, ತಕೊಳಕಾಯ್ತದ ಬೇಕಾದ್ರೆ ಅಕ್ಕಿ ತಿರೋದ್ರೆ. ಸರಿ ಹೋಗಿ ಕೊಡೋ ಒಂಚೂರ. ಹ್ಮ್ ಹಂಗಲ್ಲ ಕಣ್ಮಗ, ಮತ್ತೆ ಹೋಗ್ಬಿಟ್ಟು ಐಕಳ್ನಾರ ನೋಡ್ಕೊ ಬರೋಣ. ಯಾವ ಐಕಳ್ನವ ಇನ್ಯಾರವ ನಿನ್ನವ ಕಣೆ ಬಿಟ್ಟು ಹೋಗಿದ್ದಾಳಂತಲ್ಲ ಆತ. ಏನೋ ಐಕ್ಳು ಈಶ ಕಂಟ ಕಾಮಾಕ್ಷಿ ಮಾತಾಡ್ತಿದ್ಲು. ಏನೋ ಐಕ್ಳುಗಳು ಅವೇನು ಕಿರಿದು ಏನೋ ಅಂಗಡಿಗೂ ಮನೆಗೂ ಅಂಗಡಿಗೂ ಮನೆಗೂ ಸುತ್ತುತ್ತದೆ ಕಣವ. ನೋಡಿದ್ರೆ ಅಯ್ಯೋ ಅನಿಸ್ತದೆ, ತಿಂಡಿ ಗಿಂಡಿ ಕೊಡೋದು ಅಂತ ಕರೆದ್ರು ಬರೋಕಿಲ್ಲ ಅಂತ ಏನು ಬೇಜಾರು ಮಾಡ್ಕೊತಿದ್ಲು ಕಣ್ಮಗ. ಹೆಂಗ್ ಮಾಡನೆ ಹೋಗ್ಬಿಟ್ಟು ಬರೋಣ ಒಂದು ಅಜ್ಜಯ್ಯ. ಓ ಬೋದ್ರೆ ಮೇಲೆ ಏನ್ ಬೋದರ್ನಿ, ಯಾಕೆ ಬೋದರು? ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು ಕಣವ. ಅಲ್ಲ ನಿಂಗಜ್ಜಿ ಏನಾರು ಹಂಗಿಂದದು ಅಂತ ಏನಂದಳು ಹೇಳ್ತೀನಿ. ನನ್ಗೆ ಮಾತಾಡಕ್ ನನ್ಗೆ ಗೊತ್ತು, ಸುಮ್ಕಿರು ನೀನು ತಲೆಗೆಡ್ಸ್ಕೊಬೇಡ, ಹೋಗ್ಬಿಟ್ಟು ಬರ್ತೀನಿ. ಅಜ್ಜಿ ಅಜ್ಜಿ ಮಗ ಮೊದ್ಲು ಎದ್ರು ಬಾಯಲ್ಲಿ ಇಟ್ಟಾಕೈತ್ಕೆ ಒಂದ್ ದೊಡ್ಡ ಬೋಸಿಲಿ ಅನ್ನ ಮಾಡ್ಬಿಟ್ಟು ಕತ್ತು ಮೇಲೆ ತಕ್ಬಿಡು, ಅಗ್ಗ ಕಟ್ಬಿಟ್ಟು ತಕಂಡ್ ತಕ ಉಂಡ್ಲಿ. ಇದೇನ್ ನಿನ್ ಕೇಳ್ಗಾಕ್ ನಾಯಿ ಮೊಟ್ಟೆ ಇತ್ತು ನಂಗೆ ಇಷ್ಟ ಅನ್ನ ಉಂಟದಲ್ಲಿ ಇದು. ಸುಮ್ ಕುತ್ಕೋ, ಕಣ್ಣು ಹಾಕ್ಬೇಡ ನೀನು, ಊಟ ಮಾಡ್ಲಂತ ಏನಂತ ಉಂಡ್ರೆ ಅದಕ್ಕೂ ಒಂದು ಅಳತೆ ಪ್ರಮಾಣ ಬೇಡವನೇ ನೀನು. ಸರಿ ಬಿಡು. ಇನ್ನೇನಪ್ಪ ಎಲ್ರು ಚೆನ್ನಾಗಿದ್ದೀರಾ? ಆ ತೋಟಗಾಳಿ ಅಲ್ಲ ಆತ. ಆ ನನ್ನ ಅಳಿ ಮೈ ಒಸಿ ಮಾಡಿದ ಒಡವೆ ತಕೊಟ್ಟದೆ, ಮನೆ ತಕೊಟ್ಟದೆ, ಇನ್ನೇನಾಗಬೇಕಾಗಿತ್ತ ಗುರ್ಸಟ್ಟಿಗೆ ನೋಡಿ ಬಿಟ್ಬಿಟ್ಟು ಒಂಟೆ ಹೋದ್ಲಂತೆ. ಅದಕ್ಕೆ ಇಕ್ಳು ನೋಡ್ರು ಹೊಟ್ಟುರಿತದೆ. ಹೋಗ್ಬಿಟ್ಟು ಬತ್ತೀನಿ ನೋಡದ ಏನಾರೇ ಈಗ ಅವಳು ಇಲ್ವಲ್ಲ, ಐಕು ನೋಡ್ಕೊಳ್ಳೋರು ಯಾರು ನೋಡ್ಕೊಂಡರು? ಅದಕ್ಕೆ ಮೀನಾಕ್ಷಿಗೆ ಐತೆ ಒಂದು ಸಮಯ ನೋಡದ, ಒಬ್ಬರು ಕರ್ಕೊಂಡೋಗಿ ಬಿಡದ. ಅವನು ಇರ್ತಿ ಅಂತ ಒಪ್ತಾರ ಸಿಕ್ಕಿಲ್ಲ, ಮಕ್ಳು ತಾಯಿಯಾಗಿರ್ಲಿ ಅಂತ ಆ, ನೋಡ್ತೀನಿ ಹೆಂಗ್ ಮಾಡನೆ. ನಾನೇನೋ ಹೋಗೋದ ಅನ್ಕೊಂಡಿನಿ, ನೀವು ಹೆಂಗಂದಿರಿ ಒಂಚೂರು ಕಮೆಂಟ್ ಮಾಡಿ ಹೇಳಿ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವರ ಮತ್ತೆ ನಮಸ್ಕಾರ.